Hi friends, welcome back to my YouTube channel. ಯಾನ್ ತೋಟದ ನಡೂಟೆ ನಡ್ತೊಂದು ಪೋಂದುಲ್ಲೆ. ದಾದ ಪಂಡ ಇನಿ ಮುಲ್ಪ ಒಂಜಿ ಬಾಲೆ ತೊಟ್ಟಿಲ್ function ಉಂಡು, ಅಂಚೆ ಪಿದಡ್ನಿ. ಯಾನ್ ಪಂಡ ನಡ್ತೊಂದೆ ಪೋಂದುಲ್ಲೆ ಕೈತಲ್. ಯಾನ್ ಗಾಡಿಟ್ಲ ಪೋಲಿ ಅಂಚಿರ್ದ, ಯಾನ್ ಗಾಡಿ ದೀತಿ ನಡೆ ನಡ್ತೊಂದು ಹೋಪಿನ ಅಂತ ಪೊರ್ತುಡು ಯಾನ್ ಅವು function ಇಲ್ಲ ರೀಚ್ ಆಪೆ. ಅಂಚ ಅದು ನಡ್ತೊಂದೆ ಬತ್ತೆ. ಮುಲ್ಪನೆ ಅಮ್ಮಾಯಿ ಕಾಡ್ ಪೋತೇರು, ಯಾನ್ ವರ್ಕ್ ಇತ್ತನತೆ, ಅಂಚ ಟೈಮ್ ಪಿದಡ್ನಿ ನಡತೋಂದು ಪೋಂದುಲ್ಲೆ ಅಲ್ಲೇ. ಅಂಚ ಇನಿ function function ಇತ್ತೆ. ಮಧ್ಯಾಹ್ನ ಉಂದಾಂಡತೆ ಇನಿ ಬಾಲೆ ತೊಟ್ಟಿಲು, ಬಯ್ಯಾಡು mehendi function ಒಂಜಿ ಉಂಡು, ಐಕ್ಲ ಪೋರೆಂಡು. ಅಂಚ ಇನಿ function ಪೋಂದುಲ್ಲೆ. ನನಂತುಂಡು ದೂರಡು ಉಂಡು ಅಲ್ಪ. ತೋಟದ ನಡುಟು ನಡ್ತೊಂದು ಪೋಪುಂಡು ಪೋನಾಗ ದುಂಬಿತ್ತಂಡಲ ಗೊತ್ತಾಪುಜಿ ಫ್ರೆಂಡ್ಸ್, ಒಂಥರ ತಂಪು ತಂಪು ಇಪ್ಪುಂಡತೆ. ಇಂಚಿ ಸೈಡ್ ಸುದೆ ಉಂಡು, ಮುಲ್ಪ ತೋಟ. ಅಂಚ ಪೋಂದುಲ್ಲೆ. ಒಂದೇ ಇಲ್ಲು ಫಂಕ್ಷನ್ದ. ಫ್ರೆಂಡ್ಸ್, ಮೋಲ್ ಬಾಲೆ ದಪ್ಪೆ ಬಾಲೆನ್ ತೂಪೌಜಿ, ಬಾಲೆನ್ ತೂಪೌಜಿ. ಎಲ್ಲಿ ಬಾಲೆತೆ ಅಂಚ ತೂಪೌಜಿ. ಮೊಲ್ಲು ಮೊಲ್ಲೆ ಕಣ್ಣುಂಡು ಬಾಲೆ. ಮೊಲೆನ್ ಈತೆಯಲ್ಲಿ ಎತ್ತೋಲು. ಯಾನೆ ಸ್ಕೂಲ್ ಎತ್ತೊಂದು ಬಂದಿತ್ತೀನಿ, ಇತ್ತೆ ತುಲೆ ಏತ್ ಮಲ್ಲಾತು.
ಇದೆ ಅಲ್ಪ
ಪೋಲೆ.
ಮಿತ್ರಟ್ಟಲೆ.
ಚೂರು ಪಿರ ಬೋಲೆ, ಪಿರ.
ಪಿರ ಬೋಲೆ ಚೂರು.
ಪಿರ ಬೋದ.
ಬಲೆ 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 ಉಡನ್ ಬುಗ್ಗದನಲ್ಲಿ ಬಲೆ.
ಫ್ರೆಂಡ್ಸ್, ಎಂಕುಲು ವನಸ್ಗ್ ಲೈನ್ ಉಂಟು. ಅದೇ ಈತ ಬಗ್ಗೆ ಉಂಡು ಫಸ್ಟ್ the trip. ಒಂದುಂಡತ ಫ್ರೆಂಡ್ಸ್. ಬಾಲೆ ತೊಟ್ಟಿಲ್ ಒಂಜಾಂಡ್ ಶೋಕಿತ್ತುಂಡು ವನಸ್ಪುರ. ನನ ಬಯ್ಯಾಡೊಂಜಿ function ಉಂಡು ಮೆಹಂದಿದ, ಅಲ್ಪ ತಿಕ್ಕಗ ಐದು ಮಂತ್ ಬೇಲೆ ಉಂಡು ನಡುಟು.
ಫ್ರೆಂಡ್ಸ್, ಬಯ್ಯಾಂಡ್ ಎಂಕನ ಜಾಲು ಅಂತ ಈ ಸತಿ ಕ್ಲೀನ್ ಮಲ್ದ. ಕ್ಲೀನ್ ಮಂಡ ಪಜಿರ್ತನ ಮಸ್ತ್ ಫುಲ್ಲು ಕೆತ್ತಾಯಿನ್. ಪಜಿರ್ ಕೆತ್ತನ ಅಕ್ಲೆ ಇಪ್ಪೇರತಿ ಅಕ್ಲೆಡ ಕೆತ್ತಾಯಿನ್. ಒಂಜಿ ಆಯ್ತು, ಮೂಜಿ ಗಂಟೆದ ಬೇಲೆ ಆದಿತ್ತಂಡು ಮುರಾಡಿ. ಮೀನ್ ಅಲ್ಪುನು ಇಂತ ಪೂರ ದೈ ಪೂರ ತೋಜು. ಇಂದು ತಾರೆ ದೈ ಪಿಂಗಾರ.
ಹಾ ತಿಂಗ ಅಲ್ಲೇ ಒಂಜಿ ಕಂಗಡ ಫಲ ಪೋತುಂಡು. ಅಲ್ಲೇ ಮುಲ್ ತೋಜುನೆ ಅಲ್ಲೇ ಮುಲೊಂಜಿ ಅಂಚ ಕಂಗುಲು ಸುಮಾರುಲ್ಲ ನಡ್ತಂಡೆ ಅಣ್ಣ ವೈಟ್ ಒಂಜಿ ಮಾತ್ರ ಮಾತ್ರ ಫಲ ಪೋತೀನಿ. ಹ್ಮ್ ಅಲ್ಲೇ I cycle ಬಿಡು ಒಂದುಲ್ಲಿ ಮೆಲ್ಲ ಹಾಯ್ ಮನ್ಪರೆ ಪೋದೆ ಎಂಚ. ಪ್ರತಿ ವರ್ಷ ಎಂಕಲೆ ಒಂಜಿ ಪಜೀರ್ ಕೆತ್ತಾರೆ ಸಾಧಾರಣ ಒಂದ್ ಸಾವಿರ ತಿರ್ನುದು ಒಂದ್ ಸಾವಿರ ರೂಪಾಯಿ ಅಂಚ ಆಪುಂಡು. ಮೊನ್ನೆ ಅವ್ರ ಮನದ ರೂಪಾಯಿ ಆತಂಡು. ಪೋಯಿನ ವರ್ಷ ನಾಲ್ಕು ಗಂಟೆದ ಬೇರೆ ಅಂಚ ಒಂದ್ ಸಾವಿರ ತಿರ್ನೂರು ರೂಪಾಯಿ ಆತಂಡು. ಈ ಸತಿ ಮರಿಯಲೋಗಿ ಇನ್ನಂಡಲ್ ಮಲ್ಪೊಡವೆ ದಾದ ಪಂಡ ನಾನೈತೆ ಅರಗಲ್ಲ ನಾನೈತೆ ಪಜೀರ್ ಬರ್ಪುಜಿ ಮಡಲ್ ಪಾರ್ದು ಬಿಡು ಅದೇ ಅಮ್ಮ ಮಾಡಲ್ interlock ಈ ಗುಂಡಿ ಬೋತೀನಿ ಅಲ್ಲಿ ಗುಂಡಿ ಪೂರ್ತಿ interlock ಫುಲ್ಲು ಫುಲ್ಲು ಸಾಧಾರಣ ಈತೆ ಕೊಂಚ ಒಂಜಿ ಲಕ್ಷ ಬೋಡವು. ಏನು interlock ಮಾಡ್ದ ಖಾಲಿ ಹೋಗಿ ಕನತ ದೀಪಿನ ಎಂದಾರ ಇರು ವಾ ಸರ್ಕೆ ಈ ಅಮ್ಮನ ಮಿನಿ ಕೇಂದ್ರ ಅವೇರ್ ಮಾಡಲ್ಲ ಅಲ್ಪ ಬಾರ್ದಿ ಅತಿ ಎಂಕ ಐಡಿಯಾ ಇಜ್ಜಿ ಅತಿ ನಂದು interlock ತಿಕೊಂಡು ದೇಪು ತಿಕೊಂಡಿಗೆ ಮೇನಂಚಿ ಮೇಲೆ ದೆಪ್ಪು. ಅವು ಪೋಯ್ ಸತಿ ಬಸಲೆ ದೊಂಪ ಮಂದಿ ಬಸಲೆ ಗುಂಡಿ ದೊಂಪತ್ ಬಸಲೆ ಗುಂಡಿ ಮಲ್ನಲ್ಲಿ ಐಕೆ ಬುಡ್ದನ್ಗೆ ತುಕ ಲಕ್ ಲಕ್ ತೆಪ್ಪೆ. ಹ್ಮ್ ತೇ ಪಜ್ಜಿ ಮಾಡಲ್ ಮೈಸೂರಿನಲ್ಲಿ ಬರ ಇತ್ತ ಕಾರ್ ಬೇನೆ ತವ ಮೈಸೂರಿಗ್ಲ ಕುಲ್ಲಿ ಮೇಲೊಂಜಿ ಕಾರ್ ಬೇನೆ ಐತೆ ಕೂಡ ಎಲ್ಲ ಸರ್ಜಂಡ ತೂಪ ಅವಡು. ಪಜೀರ್ ಕೇತದಿನ ಏನು ಕ್ಲೀನ್ ಮಾಡ್ಪಾರೆ ಪುರ್ಸೊತ್ತಿಜ್ಜಂಕಲಿ ಅಲ್ಲ ಪುರ್ಸೊತ್ತಿತ್ತಂಡ ಒಂಚೂರು ಜೆತ್ತಂಜಿ ಒಂದು ತಲಕ್ಕೆ ತಲಕ್ಕೆ ಒಂಜಿ ಇತ್ತನು ಒಂದು ಓಲ್ ಬಾಡೋಡ ಅಕರ್ ಬಾಡೋಡ ಇಂಚೆ ಬರ್ದಿಲ್ಲ ಅಂದ್ ಇರ್ಬೇಕ ದಿಕ್ಕೆಲ್ಲಿ ಪಿನ್ ಬರ್ಚಿ ಅವೇನ ದೊಂಪ ಬಾಡ್ರೆ ಬೋರ್ಡ್ ಆಪುಂಡು. ಅದೇ ಫ್ರೆಂಡ್ಸ್ ಅಮ್ಮ ಚೂರು ತಲಕ್ಕೆ ತಿಕ್ಕಂಡ ಅವಿ ತೆಪ್ಪುನ್ ಸೀದಾ ಕೊನಪಿನ್ ದಿಕ್ಕೆಲ್ದಿ ಬರೆ ಅವು ತಾವು ಬರ್ಚಿ ಅಲ್ಲೇ ಅಲ್ಲಿ ಪುಷ್ಪಕಾಂದುಲೆ ಪಕ್ತ ಬತ್ತ ಪಿನ್ ಅಲ್ಲೇ ಅಗುಡೆ ಬಾಡ್ದಿನಿ ಅಂಕುಲು ಅಗುಡತ್ತ ಒಂದು ಪ್ಲಾಸ್ಟಿಕ್ ಬರಿತ್ತನು ಪಾಜಿರ್ದ ಅಡಿ ಇಟ್ಟಿತ್ತನು ತೋಜೋಡು ಅಮೋಗುಲೆ ಎಲ್ಲ ಪೆಜ್ಜಿದು ಪೊತ್ತ ಮೂಲೊಂಜಿ ರಾಸಿ ಇತ್ತುಂಡು ಅವಲೊಂಜಿ ಇತ್ತುಂಡು ತುಗ ಎಲ್ಲಿ ಪುನಃ ಅದತ್ತ ಈತೆ ಓ ಬೆದ್ರಾಡ್ದಿತ್ತು ಒಂದಿನ. ಹ್ಮ್ ಪಾಡವು ಬರ್ಚಿ ಪಾಡು ಸುಕ್ ಪಾಡು. ಫ್ರೆಂಡ್ಸ್ ತುಲೆ ಎಂಕನ ಪುಚ್ಚೆ ಒಂಜಿ ಜೈದಿನ್ ತುಲೆ the ನಾಯಿಲಂಡರ್ ಜೆಪ್ಪಪ್ಪ ಜಾಲ್ಡಿ ನಮಗೆ ಪುಚ್ಚೆ ಜೈದಿಂದೆ <laughs> ಕಿಟಿ ಓಬೋ ಜಡ ಜೆಪ್ಪನು
ಫ್ರೆಂಡ್ಸ್, ಗಂಟೆ ಎಡ್ಮಾಂಡ್. ಎಂಕುಲು mehendi ಫಂಕ್ಷನ್ಗ್ ಪಿದಾಡ್ ನಿತ್ತೆ. ಮುಲ್ಪನೆ ಒಂತೆ ಕೈತಲು, ಬಟ್ ಗಾಡಿ ಬೋರ್ಡ್ ಹಾಕೊಂಡು ಅಂಚೆ ಇತ್ತೆ ಪಿದಾಡ್ನಿ. ಅವ್ಲು ಪ್ರೋಗ್ರಾಮ್ ಪೂರ ಇಪ್ಪುಣತೆ, ಅಂಚೆ ಒಂಚೂರು ಬೇಗನೆ ಪಿದಾಡಿಯ. mehendi ಅಲ್ಪ ತಿಕ್ಕುವ ಎಂಕುಲು ನಾನು. ಫ್ರೆಂಡ್ಸ್, ಎಂಕುಲು mehendi ದಡೆ ಬತ್ತಲೆ ಒಂದು ಮೆಹಂದಿದ.
ಫ್ರೆಂಡ್ಸ್, ಎಂಕುಲು mehendi ದಡೆ ಬತ್ತದಾನಾಗ ಮೂಲು mehendi ಶಾಸ್ತ್ರ ಫಿನಿಶ್ ಆದಿತ್ತಂಡು. ದಾದ ಪಂಡ ದುಂಬು ಅಕುಲು ಹಳದಿ ಶಾಸ್ತ್ರ ಪಂಡ ಸಂಗೀತ function ಇತ್ತಂಡಿಗೆ. ಅಂಚಾದತ್ರ ಬೈದಿನ ಬಿನ್ನೆರೆನ್ ಕುಲ್ಲದ್ ಮಸ್ತ್ ವೆಯ್ಟ್ ಮನ್ಪರೆ ಸರಿ ಆಪುಜತೆ. ಅಂಚಾದ್ mehendi ಶಾಸ್ತ್ರನೆ ಸ್ಟಾರ್ಟ್ ಮಂತೇರ್ಗೆ ಡಿರೆಕ್ಟ್ಲಿ. ಅಂಚಾದ್ ಎಂಕುಲು ಜಾಸ್ತಿ ಎಂಕುಲೆಗ್ ದಾಲ ತೂವರೆ ತಿಕ್ಕಿಜ್ಜಿ. ಡೈರೆಕ್ಟ್ ಒನಸಿಗೆ ಬತ್ತ. ಇಡೆಗ್ ವ್ಲಾಗ್ ಎಂಡ್ ಮನ್ಪೆ. ನೆಕ್ಸ್ಟ್ ವ್ಲಾಗ್ ತಿಕ್ಕುಗ. ಬಾಯ್.